ಇದು ಮೆಡಿಸನ್ ವ್ಯಾಲ್ಯೂ ಫ್ರೂಟಿನ ಗಿಡ ಸರ್. ಇದು ಮಹಾಕೂಟ ದೇವ ಫ್ರೂಟ್ ಅಂತ ಹೇಳ್ಬಿಟ್ಟು. ಇದೇನು ಅಂತಂದರೆ ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಕಣಗಳನ್ನ ನಾಶಪಡಿಸ್ಲಿಕ್ಕೆ ಆಯುರ್ವೇದಕ್ಕಲ್ಲಿ ಕೇರಳದಲ್ಲೆಲ್ಲ ಈ ಫ್ರೂಟ್ನ ಬಳಕೆ ಮಾಡ್ತಾರೆ ಸರ್. ಈ ಹಣ್ಣು ಕೆಂಪು ಆಕಾರದಲ್ಲಿ ಬರುತ್ತೆ. ಕಟ್ ಮಾಡಿಬಿಟ್ಟು ಅದು ನೆರಳಲ್ಲಿ ಒಣಗಿಸ್ಬೇಕು, ಆ ಸಿಪ್ಪೆಗಳನ್ನೆಲ್ಲ ತೆಗೆದು. ಬೆಳಗ್ಗೆ ಹೊತ್ತು ನಾವು ಟೀ ಜೊತೆ ಕುಡಿತೀವಲ್ಲ, ಅದರಲ್ಲಿ ಹಾಕೊಂಡು ಕುಡಿತಾ ಬಂದರೆ ಇವಾಗ ಬಿ ಪಿ ಶುಗರ್ ಇರೋದು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಡೈರೆಕ್ಟಾಗಿ ಇದ್ರ ಬೀಜ ತಿಂದರೆ ಪಾಯ್ಸನ್ ಥರ ಸರ್ ಇದು. ಆಮೇಲೆ ಇಂಡೋನೇಷ್ಯಾದಲ್ಲಿ ಒಂದು ದಿನ ಇದನ್ನು ಗಾಡ್ ಗ್ರೌಂಡ್ ಟ್ರೀ ಅಂತ ಕರೀತಾರೆ, ಇನ್ನೊಂದು ಹೆಸರು. ಇದನ್ನು ಪೂಜೆ ಮಾಡ್ತಾರೆ ಸರ್, ಇಲ್ಲಿ ಹಬ್ಬದ ರೀತಿ ಪೂಜೆ ಮಾಡ್ತಾರೆ. ಕಾಯಿ ಬರೋವರೆಗೂ ಯಾವುದನ್ನು ಪ್ರೂನ್ ಮಾಡಬಾರ್ದು. ಆಮೇಲೆ ಪ್ರೂನ್ ಮಾಡೋ ಮೆಥಡಲ್ಲಿ ಏನು ಮಾಡ್ತಾರೆ ಅಂದರೆ ಕೆಲವರು ಸರ್ ಇವಾಗ ಸ್ಟ್ರೈಟಾಗಿ ಕಟ್ ಮಾಡ್ತಾರೆ ಸರ್. ಹಿಂಗೆ ಯಾವತ್ತೇ ಆಗಲಿ ಯಾವುದೇ ಗಿಡನಾಗಲಿ ಸ್ಟ್ರೈಟಾಗಿ ಮಾಡಬಾರ್ದು, ಈ ಥರ ಕ್ರಾಸಲ್ಲಿ ಮಾಡಬೇಕು. ಸ್ಟ್ರೈಟಾಗಿ ಮಾಡಿದಾಗ ಈ ಥರ ಇರುತ್ತಲ್ಲ ಸರ್, ಇವಾಗ ಆ ಮ್ಯಾಗಡೆ ಬಿದ್ದಂಥ ಹನಿ ನೀರುಗಳು ಒಳಗಡೆ ಹೋಗುತ್ತೆ, ತೂತ ಇರುತ್ತೆ, ಇದು ಬೆಂಡಾಗಿರುತ್ತಲ್ಲ, ನೀರು ಹೋಗುತ್ತೆ. ಆಮೇಲೆ ನಂತರದಲ್ಲಿ ಇರುವೆಗಳು ಸೇರ್ಕೊಳ್ತವೆ, ಗಿಡ ಇಲ್ಲೆಲ್ಲ ಒಣಗ್ತಾ ಬರುತ್ತೆ. ಗಿಡ ಸ್ಟಾರ್ ಫ್ರೂಟ್ ಗಿಡ ಬೆಳೆಸ್ಕೊಂಡಿರ್ತೀವಿ ಸರ್ ನಾವಿಲ್ಲಿ. ಬೆಳೆಸ್ಕೊಬಿಟ್ಟು ಇದಕ್ಕೆ ಅಪ್ರೋಚ್ ಅಂತ ಹೇಳಿ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಗಿಡದಿಂದ ಗಿಡಕ್ಕೆ ಕಸಿ ಕಟ್ಟೋದು. ಅರವತ್ತು ದಿನ ಆದಮೇಲೆ ಈ ಭಾಗ ಕಟ್ ಮಾಡ್ತೀವಿ ಸರ್. ಇದು ಕಟ್ ಮಾಡಿದ್ಮೇಲೆ ಈ ಗಿಡ ಆಗುತ್ತೆ. ಮತ್ತು ನಾವು ಇದೇ ರೀತಿ ಕೊಡಲ್ಲ ಸರ್ ಗಿಡಗಳು. ಈ ಬ್ಯಾಗ್ನ ಚೇಂಜ್ ಮಾಡಿಬಿಟ್ಟು ಒಂದು ಆರು ತಿಂಗಳು ನಮ್ಮಲ್ಲೇ ಬೆಳೆಸ್ಬಿಟ್ಟು ಆ ನಂತರದಲ್ಲಿ ಮಾರಾಟ ಮಾಡ್ತೀವಿ ಇವೆಲ್ಲ. ಈ ಹೃದಯಾಘಾತ ಅಂತ ಇಂಥದಕ್ಕೆಲ್ಲ ಚೆರಿನ ಉಪಯೋಗಿಸೋಕ್ಕೆ ಡಾಕ್ಟ್ರುಗಳು ಸಜೆಷನ್ ಮಾಡ್ತಾರೆ. ಕೃಷಿಗೆ ಸರ್ ನಾನು ದೊಡ್ಡವನು ಇನ್ನೊಬ್ಬ ದೊಡ್ಡವನು ಅನ್ನೋದಿಲ್ಲ, ಎಲ್ಲರೂ ಒಂದೇ. ಆ ಭೂಮಿ ತಾಯಿ ನಮ್ಮನ್ನು ಎಲ್ಲಿವರೆಗೂ ನಡ್ಸ್ಕೊಂಡು ಹೋಗ್ತಾರೆ, ನಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ ಸರ್. ಹಿಂಗೆ ಮುಂದೆ ಬಂದರೆ ಇದು ಜಲಪಾಯಿ ಅಂತ ಸರ್. ಇದು ಇದು ಜಲಪಾಯಿ ಅಂತೇಳಿ ಫ್ರೂಟಿಂಗ್ ಎಲ್ಲ ಖಾಲಿಯಾಗಿದೆ ಇದು. ಹೋದ್ ಸರಿ ಇದೆಲ್ಲ ಹಣ್ಣಾಗಿ ಬಿದ್ದಿರೋ ಬೀಜಗಳು ಸರ್ ಇದು.
ಹ್ಞೂ ಹ್ಞೂ
ಇದು
ಬಾದಾಮಿ ಇದ್ದಂಗಿದೆ ಸರ್.
ಇದು ಜಲ್ಪಾಯಿ ಅಂತ ಸೈಲಾನ್ ಅಲಿವ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ.
ಹಾಂ
ಇದೇನು ಅಂತಂದರೆ ನಮಗೆ ಉಪ್ಪಿನಕಾಯಿ ಮಾಡ್ತಾರಲ್ಲ ಸರ್, ಪಿಕ್ಕಲ್ ಅಂತ ಹೇಳ್ಬಿಟ್ಟು ಅದಕ್ಕೆ ಬಳಸ್ತಾರೆ.
ಹಾಂ ಹಾಂ ಹಾಂ
ಇದು ವೆಸ್ಟ್ ಬೆಂಗಾಲಲ್ಲಿ ಅಂದರೆ ಅದು ಕೋಲ್ಕತ್ತಾ ಏರಿಯಾ ಏರಿಯಾ ಎಲ್ಲ ಇದೆಯಲ್ಲ, ಅಲ್ಲಿ ಹೆಚ್ಚಿನದಾಗಿ ಇದು ಮಾರುಕಟ್ಟೆನೂ ಸಹ ಸೃಷ್ಟಿ ಮಾಡ್ಕೊಂಡಿದ್ದಾರೆ.
ಹ್ಞೂ
ಇದು ಅಲ್ಲಿ ಹೆಚ್ಚಿನದಾಗಿ ಬೇಡಿಕೆನೂ ಇದೆ ಸರ್.
ಹ್ಞೂ
ನಮ್ಮಲ್ಲೆಲ್ಲ ಏನು ಅಂದರೆ ಒಂದು ಎರಡು ಗಿಡಗಳು ಸುಮ್ಮನೆ ಆಬಿಗೋಸ್ಕರ ನೆಟ್ಕೊಳ್ಳೋದು ಅದು ಇದು ಮಾಡ್ತಾಯಿದ್ದೀವಿ ಅಷ್ಟೇ. ರೈತರು ಕೃಷಿ ಜೊತೆಗೆ ಏನು ಮಾಡಬೇಕು ಅಂತಂದರೆ, ನಾವು ಇವಾಗ ಗಿಡಗಳು ಬೆಳೆಸ್ತೀವಿ, ಐದಾರು ವರ್ಷದ ನಂತರದಲ್ಲಿ ನಮಗೆ ಫ್ರೂಟಿಂಗ್ ಬಂದಾಗ ಅವ್ರಿಗೆ ಉದ್ಯೋಗಾವಕಾಶ ಅನ್ನೋದು ಕಮ್ಮಿ ಇದ್ದಾಗ ಅದ್ರ ಜೊತೆನೆಲ್ಲ ನೋಡಿ ಸರ್, ಇವಾಗ ಇಲ್ಲಿ ಯಾರೋ ಮೊನ್ನೆ ಬಂದಿದ್ದರು ನಮ್ಮ ಸ್ನೇಹಿತರೆ ಅವರೂ, ಸತೀಶ್ ಅಣ್ಣ ಅಂತ ಹೇಳ್ಬಿಟ್ಟು ಬಂದಿದ್ರು ಮಂಡ್ಯದಿಂದ, ಲಿಂಗರಾಜಣ್ಣ ಅಂತ ಇದ್ದಾರೆ ಅವ್ರ ಸ್ನೇಹಿತರು.
ಹಾಂ ಹ್ಞೂ ಹಾಂ ಹಾಂ
ಹರೀಶಣ್ಣ ಕಸಿ ಕಟ್ಟೋದು ಕಲಿಸ್ರಿ ಅಂತಂದರು, ನೀವೇ ಮಾಡಿಬಿಟ್ರಿ ಅಂತ ಹೇಳ್ಬಿಟ್ಟು ಅವ್ರ ಕೈಲಿ ಕಟ್ಟಿಸ್ದೆ.
ಹಾಂ
ನೋಡಿ ಸರ್, ಇವಾಗ ರಿಸಲ್ಟು ನಿಮಗೆ ಕಾಣಿಸ್ತಾ ಇದೆ ಇಲ್ಲಿ.
ಹೌದು.
ಬೇರುಗಳೆಲ್ಲ ಈ ಥರ ಬರಬೇಕು ಸರ್ ಇದು.
ಇನ್ನು ಒಂದು ತಿಂಗಳಿಗೆಲ್ಲ ಗಿಡ.
ಹಾಂ ನೋಡಿ ಸರ್, ಇದನ್ನು ಅವರೇ ಕಟ್ಟಿದ್ದು ಸರ್. ನಾವು ಕಲ್ತಿನ ಅವ್ರಿಗೆ ಕಲ್ಸೋಗ್ಬಿಡ್ಬೇಕು, ಈಗ ಒತ್ಕೊಂಡು ಹೋಗೋದೇನಿಲ್ಲ ಸರ್ ಇದರಲ್ಲಿ.
ಹೌದು ಹೌದು.
ನಾಲ್ಕಾರು ಜನ ಕಲ್ತ್ಕೊಂಡ್ರೆ ಇವರಿಂದ ಕಲ್ತೆ ಅನ್ನೋದೊಂದು ಹೆಸರು ಇರುತ್ತೆ, ಅಷ್ಟು ಸಾಕು ನನಗೆ.
ಹಾಂ ಹಾಂ
ಸರ್ ಇದು ಸ್ವೀಟ್ ಸ್ಯಾಂಟೋಲ್ ಅಂತ ಹೇಳ್ಬಿಟ್ಟು
ಹ್ಞೂ.
ನಿಮ್ಗೆ ಎಲೆಗಳೆಲ್ಲ ಒಂಥರ ಡಿಫ್ರೆಂಟಾಗಿ ಕಾಣಿಸುತ್ತೆ ಸರ್. ಇಲ್ಲಿ
ಕೆಲವೊಂದು ಕೆಂಪಿದೆ.
ಕೆಂಪುಗಾಗಿದೆ. ಇದೇನು ಅಂತಂದರೆ ಹಣ್ಣು ಸರ್ ಇಷ್ಟು ದಪ್ಪ ಬರ್ತವೆ, ಒಂದು ಸೀಬೆಗಿಂತ ದಪ್ಪ ಬರುತ್ತೆ ಇದು.
ಹಾಂ.
ಒಳಗಡೆ ಬೆಣ್ಣೆ ಬೆಣ್ಣೆ ಏನಿದೆ ಅದೇ ಥರ ಕಲರ್ ಇರುತ್ತೆ, ಎಲ್ಲೋ ಕಲರ್ ಬರುತ್ತೆ ಇದು ಸ್ವಲ್ಪ ಹಣ್ಣು.
ಹ್ಞೂ
ಅಂದರೆ ಜ್ಯೂಸ್ ಪರ್ಪೋಸು ತಿನ್ನಲಿಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಸರ್ ಇದು. ಆಮೇಲೆ ಇದರಲ್ಲೇ ಇನ್ನೊಂದು ಉಪಜಾತಿ ಮರುಲ ಅಂತೆಲ್ಲ ಬರುತ್ತೆ ಸರ್ ಅದು. ಆ ಹಣ್ಣನ್ನು ಉಪಯೋಗಿಸಿದ್ರೆ ಒಂದು ಸ್ವಲ್ಪ ನಶೆ ಥರ ಬರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಕಿಕ್ಕೇನೋ ಹೊಡೆಯುತ್ತೆ ಅಂತಾರಲ್ಲ ಆ ಥರ.
ಹಾಂ
ಅದು ಗಿಡ ಸಿಕ್ಕಿಲ್ಲ, ಕೆಲವರು ಇದನ್ನು ವೀಡಿಯೋದಲ್ಲಿ ಹಾಕಿದ್ರು, ನಾನು ನೋಡಿದೆ ಇದು ಆ ಥರ ಹಣ್ಣೇನು ಕಿಕ್ ಹೊಡೆಯೋದು ಅದು ಇದು ಇಲ್ಲ, ಸ್ವೀಟ್ ಸ್ಯಾಂಟಲ್ ಅನ್ನೋದು ಕಿಕ್ ಹೊಡೆಯುತ್ತೆ ಅಂತ ಹೇಳ್ತಿದ್ರು.
ಹಾಂ.
ಅದೋ ವೀಡಿಯೋದಲ್ಲಿ ನೋಡಿದ್ದೀನಿ ಅದು. ಆದರೆ ಇದು ಆ ಥರ ಇಲ್ಲ ಸರ್, ಯಾರು ಬೇಕಾದ್ರೂ ಹಾಕೊಂಡು ಬಳಸ್ಬೋದು ಇದೆಲ್ಲ.
ಇದು ಓಕೆ. ಅಂದರೆ ಇದು ಹಣ್ಣು ಬಿಡ.
ಬಿಡುತ್ತೆ ಸರ್, ಬಿಡುತ್ತೆ. ಈ ಸರಿ ಹಣ್ಣು ನಾಲ್ಕೈದು ಸಿಕ್ಕಿತ್ತಷ್ಟೇ ಇದು, ಜಾಸ್ತಿನೇ ಬಿಡುತ್ತೆ ಇದೆಲ್ಲ ಸರ್.
ಹಾಂ ಹಾಂ. ಏನು ಗಾತ್ರ ಬರುತ್ತೆ ಸರ್ ಹಣ್ಣು?
ದಪ್ಪ ಸೀಬೆಗಿಂತ ಹೆಚ್ಚಿಗೆ ದಪ್ಪ ಬರುತ್ತೆ. ಈ ಥೈಲ್ಯಾಂಡ್ ವೆರೈಟಿ ಸೀಬೆಗಳು ಬರ್ತಾವಲ್ಲ, ಅದಕ್ಕಿಂತ ಹೆಚ್ಚಿನ ಗಾತ್ರ ಬರುತ್ತೆ ಇದು.
ಹಾಂ.
ಚೆನ್ನಾಗಿರುತ್ತೆ ತಿನ್ನಲಿಕ್ಕೆಲ್ಲ ಇದು.
ಓಕೆ.
ಸರ್ ಇದು ಮೆಡಿಸನ್ ವ್ಯಾಲ್ಯೂ ಫ್ರೂಟಿನ ಗಿಡ ಸರ್ ಇದು. ಮಹಾಕೂಟ ದೇವ ಫ್ರೂಟ್ ಅಂತ ಹೇಳ್ಬಿಟ್ಟು. ಇದೇನು ಅಂತಂದರೆ ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಕಣಗಳನ್ನ ನಾಶಪಡಿಸ್ಲಿಕ್ಕೆ ಆಯುರ್ವೇದಕ್ಕಲ್ಲಿ ಕೇರಳದಲ್ಲೆಲ್ಲ ಈ ಫ್ರೂಟ್ನ ಬಳಕೆ ಮಾಡ್ತಾರೆ ಸರ್. ಈ ಹಣ್ಣು ಕೆಂಪು ಆಕಾರದಲ್ಲಿ ಬರುತ್ತೆ. ಕಟ್ ಮಾಡಿಬಿಟ್ಟದು ನೆರಳಲ್ಲಿ ಒಣಗಿಸ್ಬೇಕು, ಆ ಸಿಪ್ಪೆಗಳನ್ನೆಲ್ಲ ತೆಗೆದು. ಬೆಳಗ್ಗೆ ಹೊತ್ತು ನಾವು ಟೀ ಜೊತೆ ಕುಡಿತೀವಲ್ಲ, ಅದರಲ್ಲಿ ಹಾಕೊಂಡು ಕುಡಿತಾ ಬಂದರೆ ಇವಾಗ ಬಿ ಪಿ ಶುಗರ್ ಇರೋದು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ ಇಂಡೋನೇಷ್ಯಾದಲ್ಲಿ ಒಂದು ದಿನ ಇದನ್ನು ಗಾಡ್ ಗ್ರೌಂಡ್ ಟ್ರೀ ಅಂತ ಕರೀತಾರೆ, ಇನ್ನೊಂದು ಹೆಸರು. ಇದನ್ನು ಪೂಜೆ ಮಾಡ್ತಾರೆ ಸರ್. ಇಲ್ಲಿ ಹಬ್ಬದ ರೀತಿ ಪೂಜೆ ಮಾಡ್ತಾರೆ,
ಅಂದರೆ ಈ ಗಿಡಕ್ಕೆ ಪೂಜೆ ಮಾಡೋದು.
ಪೂಜೆ ಮಾಡ್ತಾರೆ, ಹಬ್ಬದ ರೀತಿ ವಾತಾವರಣ ಆಚರಿಸ್ತಾರೆ ಸರ್ ಅಲ್ಲೆಲ್ಲ.
ಹಾಂ. ಒಂದು ಆಯುರ್ವೇದಿಕ್ ಇದು ಇದೆ.
ಹಾಂ ಸರ್, ಇದು ನೀವು ಗೂಗಲಲ್ಲಿ ಯಾರೇ ಒಬ್ಬರು ಸರ್ಚ್ ಮಾಡಲಿ, ಇವಾಗ ನಿಮ್ಮ ಇವ್ರು ಇರ್ಬೋದು ಸರ್ ವೀಕ್ಷಕರು, ಅವ್ರಿಗೆ ಪ್ರತಿಯೊಂದು ಮಾಹಿತಿ ಸಿಗುತ್ತಿದೆ.
ಹ್ಞೂ. ಓಕೆ. ಇದನ್ನು ಇಂಗ್ಲೀಷ್.
ಅಂದರೆ ಆಮೇಲೆ ಡೈರೆಕ್ಟಾಗಿ ಇದ್ರ ಬೀಜ ತಿಂದರೆ ಪಾಯ್ಸನ್ ಥರ ಸರ್ ಇದು, ತಲೆ ಸುತ್ತ ಬರೋದು ಈ ಥರ ಎಲ್ಲ ಆಗ್ಬಿಡುತ್ತೆ.
ಓಕೆ. ಹಾಂ ಹಾಂ. ಏನು ಸರ್ ಹೆಸರು ಇದು?
ಮಹಾಕೂಟ ದೇವ ಫ್ರೂಟ್ ಅಂತ.
ಮಹಾಕೂಟ ದೇವ ಫ್ರೂಟ್.
ಹ್ಞೂ ಹಾಗೆ ನಿಮ್ಮ ಹಿಂದೆ ಇರೋದು ಕರ್ಪೂರ ದೀಪಮ್ ಅಂತೇಳಿ ಸರ್ ಇದು.
ಹ್ಞೂ.
ಇದೇನು ಯೂಸಿಗೆ ಬರುತ್ತೆ ಅಂತಂದರೆ ಸರ್, ಇದು ಎಲೆನ ಸ್ಮೆಲ್ ಮಾಡಿ ಸರ್ ಒಂದ್ಸರಿ ನೋಡಿ,
ಕರ್ಪೂರ, ಆಮೇಲೆ ಧೂಪ ಹಚ್.
ಧೂಪ. ಹಾಂ, ಇದೇನು ಅಂತಂದರೆ ಊದ್ಬತ್ತಿ ಎಲ್ಲ ತಯಾರು ಮಾಡ್ತಾರಲ್ಲ ಸರ್, ಆ ಇದಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ
ಆ ಚಕ್ಕೆ ಬಂದು ನಾವು ಇವಾಗ ಮನೆಯೇನಾದರೂ ಸೊಳ್ಳೆಗಳಿದ್ದಾಗ ಆ ಚಕ್ಕೆಗಳ್ನ ತೆಗೆದ್ಬಿಟ್ಟು ಕೆಂಡದಲ್ಲಿ ಹಾಕಿದ್ರೆ ಮನೆಯೆಲ್ಲ ಗಮ್ಮನ್ನುತ್ತೆ. ಆಮೇಲೆ ಸೊಳ್ಳೆಗಳು ಸ್ವಲ್ಪ ಹತೋಟಿ ಬರ್ತವೆ ಸರ್ ಇದು.
ಹ್ಞೂ ಹ್ಞೂ.
ಆಮೇಲೆ ಸೆಂಟೆಡ್ಗೆಲ್ಲ ಬಳಸ್ತಾರೆ ಸರ್ ಇದು.
ಆಮೇಲೆ ನೆಗಡಿ ಇದು ಹೋಗ್ಬೋದಲ್ವ ಸರ್ ಇದು?
ಹೋಗುತ್ತೆ ಹೋಗುತ್ತೆ ಸರ್, ಒಂಥರ ಅಮೃತಾಜನ್ ಥರನೂ ಸ್ಮೆಲ್ ಬರುತ್ತೆ ನಿಮಗೆ.
ಹೌದು.
ಸರ್ ಇದು ಲೀಚಿ, ಲೀಚಿ ಮಾಡೋರು ಯಾರೇ ಮಾಡಿದ್ರು ಸರ್ ಇವಾಗ ಚಟ್ಟಳ್ಳಿ ಫಾರಮಿಂದ ತಂದು ಮಾಡೋದು ಸೂಕ್ತ ಸರ್ ಇವಾಗ ಗಿಡಗಳು.
ಹ್ಞೂ
ಯಾಕೆಂದರೆ ಅಲ್ಲಿ ಕಾಯಿ ಬರ್ತಾ ಇದೆ. ನಮ್ಮ ವಾತಾವರಣದಲ್ಲಿ ಏಳರಿಂದ ಎಂಟು ವರ್ಷ ಬೇಕು. ಇದು ಮೂರು ವರ್ಷದ ಗಿಡ ಸರ್ ಇದು. ಆಮೇಲೆ ಅಂತರ ಏನು ಅಂದರೆ ಮೂವತ್ತಡಿ ಮೂವತ್ತಡಿ ಕೊಡ್ಬೇಕು ನೀವು.
ಹ್ಞೂ ಹ್ಞೂ
ಇದು ದೊಡ್ಡ ಮರ ಆಗ್ಬಿಡುತ್ತೆ. ಏರ್ ಲೇಯರ್ ಪ್ಲ್ಯಾಂಟ್ ಎಲ್ಲ ಬಂದು ದೊಡ್ಡ ಮರಗಳಾಗ್ಬಿಡ್ತವೆ. ಅದರಿಂದ ನೀವು ಹಾಕೋದಾದರೆ ಚಟ್ಟಳ್ಳಿ ಫಾರಮ್ ಕೊಡಗಿದೆಯಲ್ಲ ಮಡಿಕೇರಿ ಹತ್ರ, ಅಲ್ಲಿಂದ ತಂದು ಹಾಕಿದ್ರೆ ಭಾಳ ಒಳ್ಳೇದು ಸರ್ ಇದು.
ಇದು ಈಗ ಎಷ್ಟು ವರ್ಷದ ಗಿಡ ಸರ್ ಇದು?
ಮೂರು ವರ್ಷದ ಗಿಡ ಸರ್ ಇದು. ಇನ್ನೂ ಒಂದು ಮೂರ್ನಾಲ್ಕು ವರ್ಷ ಕಾಯ್ಬೇಕು ನಾನು.
ಮೂರು. ಹಾಂ ಹಾಂ ಹಾಂ.
ಅಂದರೆ ದೊಡ್ಡ ಮರ ಆದಮೇಲೆ ಕಾಯಿ ಬರೋದು ಇದು, ಚಿಕ್ಕೂರಲ್ಲಿ ಬರೋಲ್ಲ. ಒಂದು
ಅಂದರೆ ಇದು ಪ್ರೂನಿಂಗ್ ಮಾಡಿಕೊಂಡು ನೀವು ಸಣ್ಣದಾಗಿ.
ಪ್ರೂನ್ ಮಾಡಬಾರ್ದು ಸರ್ ಇದು. ಇವಾಗ ಕಾಯಿ ಬರೋವರೆಗೂ ಯಾವುದನ್ನು ಪ್ರೂನ್ ಮಾಡಬಾರ್ದು. ಆಮೇಲೆ ಪ್ರೂನ್ ಮಾಡೋ ಮೆಥಡಲ್ಲಿ ಏನು ಮಾಡ್ತಾರೆ ಅಂದರೆ ಕೆಲವರು ಸರ್ ಇವಾಗ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಟ್ರೈಟಾಗಿ ಕಟ್ ಮಾಡ್ತಾರೆ ಸರ್ ಹಿಂಗೆ.
ಹ್ಞೂ ಹ್ಞೂ ಹ್ಞೂ
ಯಾವತ್ತೇ ಆಗಲಿ ಯಾವುದೇ ಗಿಡನಾಗಲಿ ಸ್ಟ್ರೈಟಾಗಿ ಮಾಡಬಾರ್ದು, ಈ ಥರ ಕ್ರಾಸಲ್ಲಿ ಮಾಡಬೇಕು.
ಹ್ಞೂ ಹ್ಞೂ
ಸ್ಟ್ರೈಟಾಗಿ ಮಾಡಿದಾಗ ಈ ಥರ ಇರುತ್ತಲ್ಲ ಸರ್ ಇವಾಗ ಆ ಮ್ಯಾಗಡೆ ಬಿದ್ದಂಥ ಹನಿ ನೀರುಗಳು ಒಳಗಡೆ ಹೋಗುತ್ತೆ, ತೂತ ಇರುತ್ತೆ, ಇದು ಬೆಂಡಾಗಿರುತ್ತಲ್ಲ, ನೀರು ಹೋಗುತ್ತೆ. ಆಮೇಲೆ ನಂತರದಲ್ಲಿ ಇರುವೆಗಳು ಸೇರ್ಕೊಳ್ತವೆ, ಆ ಗಿಡ ಇಲ್ಲೆಲ್ಲ ಒಣಗ್ತಾ ಬರುತ್ತೆ.
ಹ್ಞೂ ಹ್ಞೂ
ರೆಕ್ಟಾಂಗಲ್ ಏನು ಅಂದರೆ ಕ್ರಾಸಲ್ಲಿ ಕಟ್ ಮಾಡಿದಾಗ ನೀರು ಇಳಿಜಾರಾಗಿ ಇಳಿದೋಗುತ್ತೆ.
ಹ್ಞೂ
ಆಮೇಲೆ ನೀವು ಕಟ್ ಮಾಡಿದ ಜಾಗದಲ್ಲಿ ಯಾವತ್ತೇ ಆಗಲಿ ಸುಣ್ಣ ಇರುತ್ತೆ, ಇಲ್ಲ ಸಿ ಒ ಸಿ ಪೌಡ್ರ್ ಅಂತ ಬರುತ್ತೆ, ಆ ಪೌಡ್ರನ್ನ ಲೇಪನ ಮಾಡ್ಬೇಕು ಅದಕ್ಕೆ. ಅವಾಗ ಆ ಥರ ಮಾಡಲೇಬೇಕು ಸರ್.
ಯಾವುದೇ ಗಿಡ ಕಟ್ ಮಾಡೋದು ಹಂಗೆ ಮಾಡಬೇಕು.
ಒಂದು ತ ಹೂವಿನ ಗಿಡ ಆಗಿರ್ಬೋದು, ಅದನ್ನು ಕಟ್ ಮಾಡಿದ್ರೆ ಆ ಥರ ಮಾಡಲೇಬೇಕು ಅದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಹುಳಗಳೆಲ್ಲ ಇದಾಗ್ಬಿಡುತ್ತೆ ಸರ್. ಇವರು ಇರುವೆ ಇರ್ಬೋದು, ಇನ್ನೊಂದು ಇರ್ಬೋದು, ಕಟ್ ಮಾಡಿ ಇದು ಮಾಡಿಬಿಡುತ್ತೆ, ಕೊರದೆಲ್ಲ ಹಾಳು ಮಾಡಿಬಿಡುತ್ತೆ, ಒಣಗೋ ಚಾನ್ಸಸ್ ಇರುತ್ತೆ ಸರ್.
ಅದರಿಂದ ಒಂದು ರೆಂಬೆನೂ ಸಹ ಒಣಗೋ ಚಾನ್ಸಸ್ ಇದೆ.
ಸರ್ ಇದು ಲಕ್ಷ್ಮಣ ಫಲ ಅಂತ ಹೇಳ್ಬಿಟ್ಟು
ಇದು ಕೂಡ ಕ್ಯಾನ್ಸರ್ಗೆ ಒಳ್ಳೆ.
ಇದೆಲ್ಲ ಒಳ್ಳೇದಂತ ಹೇಳ್ತಾರೆ. ಕೆಲವೊಂದು ಭಾಗದಲ್ಲಿ ಇದು ಹುಳಿ ಜಾಸ್ತಿ ಅಂತಾರೆ ಸರ್, ನಮ್ಮಲ್ಲೇನಂತ ಹುಳಿ ಇಲ್ಲ ಇದು.
ಹಾಂ
ಹಣ್ಣು ಬಂದು ಒಂದೂವರೆಯಿಂದ ಎರಡು ಕೆ ಜಿವರೆಗೂ ಗಾತ್ರ ಇರುತ್ತೆ.
ಹಾಂ.
ಇಲ್ಲೆಲ್ಲ ಇದೆ ನೋಡಿ ಸರ್, ಇಲ್ಲಿ ಇಲ್ಲೆಲ್ಲ ಕಾಯಿ ಬರ್ತಾ ಇದೆ. ಮ್ಯಾಗಡೆ ಎಲ್ಲ ಹೂವಾಗಿದೆ ಸರ್ ಸ್ವಲ್ಪ.
ಎಷ್ಟು ವರ್ಷ ಗಿಡ ಸರ್ ಇದು?
ಸರ್ ಇದೊಂದು ಮೂರು ವರ್ಷದ ಗಿಡ ಅಷ್ಟೇ ಇದು ಸರ್.
ಮೂರು ವರ್ಷ.
ನಾನು ಒಟ್ಟಿಗೆ ಯಾವುದೂ ಹಾಕಿಲ್ಲ. ಇವಾಗ ನಾಲ್ಕು ವರ್ಷದ್ದು, ಎರಡು ವರ್ಷದ್ದು ಈ ಥರ ಎಲ್ಲ ಎಲ್ಲಿ ಹೋಗ್ತೀನೋ ಅಲ್ಲಿ ಹೋದಾಗ ತರೋದು, ಬಳಸೋದು, ಈ ಥರ ಮಾಡ್ತಾ ಇದ್ದೀನಿ
ಹಾಂ ಹಾಂ. ಇದು ಎಷ್ಟು ಗಿಡಗಳು ಹಾಕ್ಕೊಂಡಿದೆ ಸರ್ ಈ ಥರ?
ಸರ್. ಇದೊಂದು ಎರಡಿದೆ ಅಷ್ಟೇ ಇದು.
ಅಂದರೆ ನೀವು ಪ್ರಾಯೋಗಿಕವಾಗಿ ಹಾಕ್ಕೊಂಡಿರೋ ಇದು ಐವತ್ತು ಗಿಡ ಹಂಗೆ ಮಾಡೋರಿಗೆ ಮಾರ್ಕೆಟಿಂಗ್ ಇದೆಯಾ ಸರ್?
ಹಾಂ, ಪ್ರಾಯೋಗಿಕವಾಗಿ ಸರ್ ಎಲ್ಲ ಮಾಡ್ತಿರೋ
ಇದು ಏನು ನಿಮಗೇನು?
ಸರ್. ಬೆಂಗಳೂರಲ್ಲಿ ಪ್ರತಿಯೊಂದು ಇವಾಗ ಹೊಸ್ಕೂರು ಮಾರ್ಕೆಟ್ ಅಂತ ಇದೆಯಲ್ಲ ಸರ್, ಹೊಸೂರು ಹೊಸ್ಕೂರು ಮಾರ್ಕೆಟ್ ಅದು, ಅಲ್ಲಿ ದೇಶಿ ಮತ್ತು ವಿದೇಶಿ ಹಣ್ಣನ್ನು ಎಲ್ಲ ತಂದು ಮಾರಾಟ ಮಾಡ್ತಾರೆ.
ಹ್ಞೂ ಹ್ಞೂ
ಇವಾಗ ಕೇರಳದಿಂದ ಎಂಟೈರ್ ಕೇರಳ, ಮಹಾರಾಷ್ಟ್ರ ಇರ್ಬೋದು, ಮಾವು ಇರ್ಬೋದು, ಮಾವುಗಳ ಮಾವುಗಳೆಲ್ಲ ಬಿಜಾಪುರಿಂದ, ಬೆಳಗಾಂ ಕಡೆಯಿಂದ, ಇದು ಕಡೆಯಿಂದ ಸುಮಾರೆಲ್ಲ ತಂದು ಮಾರ್ತಾರೆ ಅಲ್ಲಿ.
ಹ್ಞೂ
ಈ ಥರ ಹಣ್ಣು ಸಿಗಲ್ಲ ಅನ್ನೋಂಗಿಲ್ಲ ಸರ್, ಎಲ್ಲ ಥರದ ಹಣ್ಣುಗಳು ಸಿಗುತ್ತೆ ನಮಗೆ.
ಓಕೆ.
ಅಂದರೆ ಮೇಯ್ನಾಗಿ ಈ ಕೃಷಿಕರಲ್ಲಿ ಯಾರೇ ಗ್ರಾಹಕ ಆಗಿರ್ಬೋದು, ಕೃಷಿಕರಲ್ಲಿ ತಗೊಂಡ್ರೆ ಭಾಳ ಉತ್ತಮ. ಯಾಕೆಂದ್ರೆ ಅವ್ರು ಯಾವುದೇ ಸ್ಪ್ರೇ ಮಾಡಲ್ಲ.
ಹೌದು.
ಇವರೆಲ್ಲ ಮಾವಿನ ಹಣ್ಣು ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ಬೋದು, ಮಾವಿಗೆ ಪೌಡ್ರೆಲ್ಲ ಹಾಕ್ಬಿಟ್ಟು ಜಲ್ದಿ ಹಣ್ಣು ಮಾಡ್ತಾರೆ ಕಾಯಲ್ಲೇ.
ಹ್ಞೂ
ಅದು ತಪ್ಪು. ಯಾಕೆ ಅಂತಂದರೆ ನೀವು ಒಳ್ಳೆ ಯಾರು ಗೊತ್ತಿರೋರ ಹತ್ರ ಮಾವಿನ ಹಣ್ಣೆಲ್ಲ ತಗೊಳ್ತೀನಿ.
ಹೌದು.
ಈ ಪೌಡ್ರೆಲ್ಲ ಮಿಕ್ಸ್ ಮಾಡೋದ್ರಿಂದ ಹಲವಾರು ಕಾಯಿಲೆಗಳೆಲ್ಲ ಬರೋ ಚಾನ್ಸಸ್ ಇರುತ್ತೆ
ಓಕೆ ಸರ್.
ಸರ್. ಹಂಗೆ ಮುಂದೆ ಹೋದ್ರೆ ಇಲ್ಲಿ
ಹ್ಞೂ
ಬರೋಬ ಅಂತ ಸರ್ ಇದು, ಬರೋಬ ಅಂತೇಳಿ ಇದೊಂದು ಫ್ರೂಟ್ ಸರ್ ಇದು. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಇಲ್ಲೆಲ್ಲ ಇದೆ ನೋಡಿ ಸರ್.
ಹ್ಞೂ ಹ್ಞೂ
ಇದು ಚಿಕ್ಕ ಚಿಕ್ಕ ಗಿಡದಲ್ಲೇ ಬಿಟ್ಬಿಡುತ್ತೆ. ಆಮೇಲೆ ಗಾತ್ರ ಬಂದು ಸರ್ ನಿಮಗೆ ಇದಕ್ಕಿಂತ ದಪ್ಪ ಬರುತ್ತೆ ಇದು.
ಹ್ಞೂ
ಇದೇನು ಅಂತಂದರೆ ಇವಾಗ ನರ್ಸರಿಗಳಲ್ಲಿ ನಮಗೆ ಈ ಬೀಜ ಬೆಳೆಸ್ಕೊಂಬಿಟ್ಟು ಅಚ್ಚಚ್ಚಾರ್ ಅಂತ ಬರುತ್ತೆ, ಬಕುಪಾರಿ ಅಂತ ಬರುತ್ತೆ, ಆಮೇಲೆ ಮ್ಯಾಂಗೋಸ್ಟಿನ್ ಅಂತ ಬರುತ್ತೆ.
ಹ್ಞೂ
ಈ ಥರ ಗಿಡಗಳಿಗೆ ಕಸಿ ಕಟ್ಲಿಕ್ಕೆ ಬಳಸ್ತಾರೆ ಸರ್ ಎಲ್ಲ.
ಹಾಂ ಹಾಂ
ಇದರಿಂದಲೂ ಉಪಯೋಗ ಇದೆ. ಏನೋ ಹಣ್ಣು ಮುಗಿದ ತಕ್ಷಣ ಇದರಲ್ಲಿ ಬೀಜ ಮಾಡ್ಕೊಂಡು ಗಿಡಗಳ್ನು ಕಸಿ ಮಾಡ್ಕೋಬೋದು ನಾವು. ಈ ಪ್ರಭೇದಕ್ಕೆ ಸೇರಿದಂಥ ಗಿಡಗಳ್ನ ನಾವು ಕಸಿ ಮಾಡ್ಕೋಬೋದು.
ಇದೇ ಕಾಯಿ. ಹಾಂ ಹಾಂ
ಮ್ಯಾಂಗೋಸ್ಟಿನ್ ಇದೇ ಪ್ರಭೇದಕ್ಕೆ ಸೇರಿರೋದು ಉಪಜಾತಿಗಳಿರ್ತಾವಲ್ಲ, ಆ ಜಾತಿ ಗಿಡಗಳ್ನ ಇದಕ್ಕೆ ಕಸಿ ಮಾಡ್ಬೋದು
ಹ್ಞೂ ಓಕೆ. ಹಾಂ ಹಾಂ ಹಾಂ
ಸರ್. ಯಾರೇ ಬರ್ತೀನಿ ಅಂದ್ರೂ ಕಸಿ ಕಲಿಸ್ತೀನಿ ಸರ್, ಬರ್ತಿರ್ತಾರೆ ಸುಮಾರು ಜನ. ಇವಾಗ ಹೇಳೋದ್ನೆಲ್ಲ ನೋಡ್ಕೊಂಡು ಹೋದ್ರು, ಅವರು ಕಲ್ತ್ಕೊಂಡ್ರು, ಕಲಿತಾ ಇರ್ಬೇಕು ಅಷ್ಟೇ ಅದು.
ಹೌದು ಸರ್.
ಕೃಷಿಗೆ ಸರ್ ನಾನು ದೊಡ್ಡವನು ಇನ್ನೊಬ್ಬ ದೊಡ್ಡವನು ಅನ್ನೋದಿಲ್ಲ, ಎಲ್ಲರೂ ಒಂದೇ. ಆ ಭೂಮಿ ತಾಯಿ ನಮ್ಮನ್ನು ಎಲ್ಲಿವರೆಗೂ ನಡ್ಸ್ಕೊಂಡು ಹೋಗ್ತಾರೆ, ನಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ನಾನು ದೊಡ್ಡವನು ಅಂತಂದರೆ ಅದ್ರಲ್ಲಿ ಬೆಳೆಯೋಕ್ಕಾಗಲ್ಲ ಸರ್. ಸರ್ ಇದು ನಾಗ್ಪುರ ಆರೆಂಜ್ ಅಂತ ಹೇಳ್ಬಿಟ್ಟಿದ್ದು. ಇದರಲ್ಲಿ ಫ್ರೂಟಿಂಗು ಈ ಸರ್ ಇಲ್ಲ ಸರ್, ಇದು ಹೂವಾಗೆಲ್ಲ ಉದುರೋಗಿದೆ.
ಹ್ಞೂ
ಅಂದರೆ ಒಂದು ಎರಡು ವರ್ಷದ ಗಿಡ ಅಷ್ಟೇ ಇದು.
ಹ್ಞೂ
ಆರೆಂಜ್ ವೆರೈಟಿ ಎಲ್ಲ ಬಂದು ಸ್ವಲ್ಪ ನೆರಳಲ್ಲಿ ಹಾಕಿದ್ರೆ ಉತ್ತಮ ಸರ್ ಇದು. ಏನಾಗುತ್ತೆ ಅಂತಂದರೆ ಎಲ್ಲ ಒಣಗ್ತಾ ಒಣಗ್ತಾ ಇದಾಗ್ಬಿಡುತ್ತೆ, ಗಿಡ ಹೋಗ್ಬಿಡುತ್ತೆ.
ಹ್ಞೂ
ಈ ಕೊಡಗು ಆರೆಂಜ್ ಇರ್ಬೋದು, ನಾಗ್ಪುರ ಆರೆಂಜು, ಕಮಲ ಅಂತ ಬರುತ್ತೆ. ಆ ವೆರೈಟಿಗಳೆಲ್ಲ ನೆರಳಲ್ಲಿ ಹಾಕಿದ್ರೆ ಭಾಳ ಉತ್ತಮ ಸರ್ ಇದು. ಬಿಸಿಲಲ್ಲಿ ಏನಾಗುತ್ತೆ ಅಂತಂದರೆ ರೆಂಬೆ ರೆಂಬೆನೆಲ್ಲ ಒಣಗ್ತಾ ಬಂದ್ಬಿಡುತ್ತೆ.
ಹ್ಞೂ
ಅದೊಂದು ರೂಟ್ ಬೋರರ್ ಥರ ಆಗ್ಬಿಟ್ಟು ಒಣಗ್ಬಿಡುತ್ತೆ. ನೆರಳಲ್ಲಿ ಹಾಕೋದು ಒಳ್ಳೆ ಸರ್ ಇದು.
ಇದು ಇನ್ನೂ ಬೆಳೆಯುತ್ತೆ ಸರ್ ಇದು?
ಬೆಳೆಯೋದು ಬೆಳೆಯೋದು ದೊಡ್ಡದಾಗಿ ಬೆಳೆಯುತ್ತೆ ಸರ್ ಇದೆಲ್ಲ. ಆಮೇಲೆ ವೆಲ್ವೆಟ್ ಆಪಲ್ ಅಂತ ಇದು. ಇದು ಒಂದು ಎರಡು ಮೂರು ವರ್ಷ ಬೇಕು ಸರ್ ಹಣ್ಣು ಬಿಡಲಿಕ್ಕೆ.
ಹ್ಞೂ
ಇದೊಂದು ಎರಡು ವರ್ಷದ ಗಿಡ ಇದು.
ಹ್ಞೂ
ಇದರಲ್ಲಿ ಸೀಡ್ಲೆಸ್ ಮೊಬೈಲ್ ಅನ್ನೋದು ಇನ್ನೊಂದು ವೆರೈಟಿ ಬರುತ್ತೆ, ಅದು ಚೆನ್ನಾಗಿರುತ್ತೆ, ಬೀಜ ಬರೋಲ್ಲ. ಇದರಲ್ಲಿ ಬೀಜ ಬರುತ್ತೆ. ಅದರ ಹಣ್ಣಿನ ಮೇಲೆ ಸಣ್ಣ ಸಣ್ಣ ಮುಳುಗಳ ಥರ ಇರುತ್ತೆ ಇದು, ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ ಸರ್ ಇದೆಲ್ಲ.
ಹ್ಞೂ ಹ್ಞೂ
ಆಮೇಲೆ ಕೆಂಪು ಸೀತಾಫಲ ಸರ್ ಇದು,
ಸೀತಾಫಲ ಕೆಂಪು ವೆರೈಟಿ.
ಕೆಂಪು ಸರ್.
ಹಾಂ ಹಾಂ
ಹಾಂ, ಒಂದೆರಡು ಫ್ಲವರಿಂಗ್ ಇತ್ತು ಸರ್, ಎಲ್ಲ ಉದುರೋಗಿದೆ. ಆಚೆಗಡೆ ರೆಡ್ ಬರುತ್ತೆ ಇದು, ಒಳಗಡೆ ಮಾತ್ರ ವೈಟ್ ಇದ್ದೇ ಇರುತ್ತೆ ಇದು.
ಹ್ಞೂ
ಹೂವು ಆಗಿತ್ತು ಎಲ್ಲ ಉದುರಿದೆ ಸರ್ ಇದು. ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಮಾಮೂಲಿ ನ್ಯಾಚುರಲ್ ಥರನೇ. ಅಂದರೆ ಏನಂದರೆ ಕಲರ್ ಚೇಂಜ್ ಅಷ್ಟೇ ಇದರಲ್ಲಿ
ಹಾಂ ಹಾಂ ಹಾಂ
ಸರ್. ಇದು ಅರ್ಕ ಸಹನ ಅಂತ ಹೇಳ್ಬಿಟ್ಟು ನೀವು ಸೀತಾಫಲ ನೋಡ್ತಾ ಇರ್ಬೋದು ಇಲ್ಲಿ. ಅರ್ಕ ಸಹನ ಅನ್ನೋ ವೆರೈಟಿ ಸರ್ ಇದು. ಇಲ್ಲಿ ನೋಡಿ, ಇದು ಫ್ಲವರಿಂಗ್ ಎಲ್ಲ ಇದೆ ಇಲ್ಲಿ. ಇದು I C R Hesaraghatta ಅವರು ರಿಲೀಸ್ ಮಾಡಿದಂಥ ತಳಿ ಇದು.
ಹ್ಞೂ
ಸೀತಾಫಲದಲ್ಲೇ ಒಂದು ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿಯಷ್ಟು ಗಾತ್ರ ಬರುತ್ತೆ ಸರ್ ಇದು.
ಒಂದಣ್ಣು. ಹಾಂ
ತಿನ್ಲಿಕ್ಕೂ ತಿನ್ಲಿಕ್ಕೂ ಭಾಳ ಚೆನ್ನಾಗಿರುತ್ತೆ ನೋಡಿ ಸರ್. ಇಲ್ಲಿ ಹೋಗೋದು ಎತ್ತೋಯ್ತು.
ಅಲ್ಲೋಯ್ತಾ?
ಹಾಂ, ಗ್ಯಾರವು ಹೆದರಿಕೆನಾ? ಹೆದರ್ಕೊಬೇಡಿ ಸರ್, ಆವೆಲ್ಲ ಎಂತ ಮಾಡಲಿಕ್ಕಿಲ್ಲ, ಹಾವುಗಳು ಇದ್ದೇ ಇರ್ತವೆ.
ಅದೇ ಗಿಡದ ಮೇಲೆ ಹೋಗ್ತಿದ್ದ ಅದು.
ಹಾಂ, ಲಾಸ್ ಹೋಯ್ತದು
ಓಕೆ.
ಸರ್. ಗ್ಯಾ ಹಾವುಗಳೆಲ್ಲ ಇದ್ದೇ ಇರ್ತವೆ ಸರ್.
ಹ್ಞೂ.
ಆಮೇಲೆ ಲಕೋಟ ಅಂತ ಸರ್ ಇದು.
ಹಾಂ,
ಇದೇನು ಅಂತಂದರೆ ಒಂದು ಜಾಪನೀಸ್ ಫ್ರೂಟ್ ಇದು.
ಜಪಾನೀಸ್.
ಜಾಪನೀಸ್ ಫ್ರೂಟು, ಸಿಹಿ ಹುಳಿ ಮಿಶ್ರಿತ ಸರ್ ಇದು.
ಹ್ಞೂ ಹ್ಞೂ.
ಆಮೇಲೆ ಸೀಬೆ ಸರ್ ಇದು, ಸ್ಟ್ರಾಬೆರಿ ಗೂವಾ ಅಂತೇಳಿ. ನಿಮ್ಗೆ ಅವಲೇ ಹಾಂ ಅವಲೇ ಎಲೆ ಕೊಟ್ಟೆ ನಿಮಗೆ ನೋಡಲಿಕ್ಕೆಲ್ಲ, ಹಣ್ಣುಗಳು ಕೊಟ್ಟೆ ನೋಡಿದ್ರಲ್ಲ.
ಇದು ಎಲೆ ಎಲ್ಲ ಡಿಫ್ರೆಂಟ್ ಆಗಿದೆಯಲ್ಲ ಸರ್? ಹ್ಞೂ ಹ್ಞೂ ಹ್ಞೂ
ಇದೊಂದು ಹುಳಿ, ಆಮೇಲೆ ಸಿಹಿ ಇದನ್ನು ಸರ್ ಸೀಬೆನಲ್ಲಿ
ಹ್ಞೂ ಹ್ಞೂ.
ತಿಂದರೆ ಒಂಥರ ಅಲ್ಲೆಲ್ಲ ಗಡ್ಸು ಗಡ್ಸು ಸರ್, ಅದು ಅಗ್ಯೋಕ್ಕಾಗಲ್ಲ, ಅಷ್ಟು ಇದಿರುತ್ತೆ ಇದು.
ಅಂದರೆ ಗಾತ್ರ ಚಿಕ್ಕದು ಬರುತ್ತಲ್ಲ ಸರ್?
ಹಾಂ, ಚಿಕ್ಕದು ಬರುತ್ತೆ ಸರ್ ಇದೆಲ್ಲ. ಬನ್ನಿ ಸರ್ ಹಂಗೆ ಬಂದು ಸರ್. ಇದು ಚೈನೀಸ್ ಗೋವಾ ಅಂತ ಹೇಳ್ಬಿಟ್ಟು
ಹ್ಞೂ.
ನೋಡಿ ಸರ್, ಇಲ್ಲೆಲ್ಲ ಕಾಯಿಗಳಿದಾವೆ ಸರ್. ಇವಾಗ ನೀವು ನೋಡ್ಬೋದು, ಇದು ಪಿಂಕ್ ಕಲರ್ ಸರ್ ಇದು.
ಹೌದು.
ಒಂದ್ಸರಿ ತಿಂದ್ಬಿಟ್ಟು ಟೇಸ್ಟ್ ನೋಡಿ ಸರ್, ಇದು ಟೇಸ್ಟು ಚೆನ್ನಾಗಿರುತ್ತೆ
ಹ್ಞೂ
ಸರ್. ಇದು ಮೆಕೊಡೋಮಿ ಅಂತ ಇವಾಗ ಟ್ರೆಂಡು ಏನೋ ನಡೀತಿದೆಯಲ್ಲ ನಟ್ಸಲ್ಲಿ, ಆ ಗಿಡ ಸರ್ ಇದು.
ಹ್ಞೂ
ಒಂದು ಎರಡು ವರ್ಷದ ಗಿಡ.
ಹ್ಞೂ.
ಇದು ಗ್ರಾಫ್ಟೆಡ್ ಗಿಡ ಬಂದು ಕಾಸ್ಟ್ಲಿ ಇರುತ್ತೆ ಸರ್, ಏನೋ ಒಂದೂವರೆಯಿಂದ ಒಂದು ಮೂರು ಸಾವಿರ ರೂಪಾಯಿ ತನಕ ಇರುತ್ತೆ.
ಹಾಂ.
ಸೀಡ್ಲಿಂಗ್ ಗಿಡ ಬಂದು ಆರು ವರ್ಷ ಬೇಕು ಸರ್ ನಮ್ಮಲ್ಲಿ ಆಗಬೇಕು ಅಂತಂದರೆ. ಅಂದರೆ ರೈತರು ಹೆಚ್ಚಾಗಿ ಮಾಡ್ತಾಯಿದ್ದಾರೆ, ನೋಡಿ ಮಾಡೋದು ಉತ್ತಮ ಸರ್ ಇದೆಲ್ಲ.
ಇದು ಇದೆಲ್ಲ ಕೆ ಜಿಗೆ ಎಷ್ಟೋ ಸಾವಿರಾರು ರೂಪಾಯಿ.
ಮೂರು ಸಾವಿರನೋ ಎರಡು ಸಾವಿರನೋ ಇದೆ ಅಂತಾರೆ. ನಾನು ತಿಂದಿದ್ದೀನಿ ಸರ್, ಏಳ್ನೂರೈವತ್ತು ರೂಪಾಯಿ ಕೊಟ್ಟು ಶಿವಮೊಗ್ಗದಲ್ಲಿ ಸಾಮಾನು ತಿಂದಿದ್ದೆ, ಚೆನ್ನಾಗಿರುತ್ತೆ.
ಹಾಂ ಹಾಂ. ಓಕೆ.
ಅಂದರೆ ಅವರು ಸಾಲ್ಟ್ ಕೋಟಿಂಗ್ ಮಾಡಿಬಿಟ್ಟಿರ್ತಾರೆ, ಅದೇ ಸಮಸ್ಯೆ, ಉಪ್ಪು ಹಾಕ್ಬಿಟ್ಟಿರ್ತಾರೆ ಅದರಲ್ಲಿ.
ಹ್ಞೂ ಹ್ಞೂ. ಇದೆಲ್ಲ ಎಕ್ಸಾಟಿಕ್ ಡ್ರೈ.
ಎಕ್ಸಾಟಿಕ್ ವೆರೈಟಿ ಸರ್ ಇದೆಲ್ಲ
ಒಂದು ಗಿಡ ಹಾಕ್ಕೊಂಡಿದೆ ಸರ್ ಇದು?
ಸರ್. ಇದಾವೆ, ಇನ್ನು ಹಾಕ್ಬೇಕು ನೋಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದೆ ಸರ್ ಅದು.
ಹ್ಞೂ.
ಸರ್ ಇದು ಎನ್ ಸೆವೆಂಟೀನ್ ಅನ್ನೋ ವೆರೈಟಿ ಸರ್ ಇದು, ಸ್ಟಾರ್ ಫ್ರೂಟಲ್ಲಿ.
ಹಾಂ.
ನೀವು ಒಳಗಡೆ ಬನ್ನಿ ಸರ್, ಇಲ್ಲಿ ಇಲ್ಲಿ ಬನ್ನಿ ಸರ್. ಇಲ್ಲಿ ತುಂಬ ಹಣ್ಣುಗಳು ಬಿಟ್ಟಿದೆ ನೋಡಿ ಸರ್ ಇಲ್ಲೆಲ್ಲ. ಹಾಗೆ ಇಲ್ಲಿ ನೋಡಿ ಸರ್, ಇದು ಪೂರ್ತಿ ಹೂವು, ಇದೆಲ್ಲ ಪೂರ್ತಿ ಹೂವು ಆಗ್ತಾ ಇರೋದು ಇದು.
ಇಷ್ಟು ಹೂವು ಇದೆಯಲ್ಲ ಸರ್, ಇದಲ್ಲೆಲ್ಲ ಹಣ್ಣು ಬಿಡುತ್ತಾ ಅಥವಾ?
ಪೂರ್ತಿ ಪೂರ್ತಿ ಬರುತ್ತೆ ಸರ್ ನೋಡಿ ಇಲ್ಲಿ, ಇದೆಲ್ಲ ಪೂರ್ತಿ ಹೂವು ಇದೆ ಸರ್ ಇವಾಗ.
N seventy.
N seventeen ಅಂತ ನೋಡಿ ಸರ್. ಇದು ಗಾತ್ರನೂ ಅಷ್ಟೇ, ಎಷ್ಟು ದಪ್ಪ ಇದೆ ನೋಡಿ ಸರ್ ಇದು.
ಆಮೇಲೆ ಇದರಲ್ಲಿ ಗಿಡಗಳನ್ನ ಮಾಡ್ತಾಯಿದ್ದೀವಿ ಸರ್. ಯಾವ ರೀತಿ ಅಂತಂದರೆ
ಹ್ಞೂ
ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಬನ್ನಿ ಸರ್, ಇಲ್ಲಿ ಈ ಥರ ಗಿಡ ಸ್ಟಾರ್ ಫ್ರೂಟ್ ಗಿಡ ಬೆಳೆಸ್ಕೊಂಡಿರ್ತೀವಿ ಸರ್ ನಾವಿಲ್ಲಿ.
ಹ್ಞೂ
ಬೆಳೆಸ್ಕೊಬಿಟ್ಟು ಇದಕ್ಕೆ ಅಪ್ರೋಚ್ ಅಂತ ಹೇಳಿ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಗಿಡದಿಂದ ಗಿಡಕ್ಕೆ ಕಸಿ ಕಟ್ಟೋದು.
ಹ್ಞೂ
ಇದು ಒಂದು ಅರವತ್ತು ದಿನ ಆದಮೇಲೆ ಈ ಭಾಗ ಕಟ್ ಮಾಡ್ತೀವಿ ಸರ್. ಇದು ಕಟ್ ಮಾಡಿದ್ಮೇಲೆ ಈ ಗಿಡ ಆಗುತ್ತೆ.
ಹ್ಞೂ
ಮತ್ತು ನಾವು ಇದೇ ರೀತಿ ಕೊಡಲ್ಲ ಸರ್ ಗಿಡಗಳು. ಈ ಬ್ಯಾಗ್ನ ಚೇಂಜ್ ಮಾಡಿಬಿಟ್ಟು ಒಂದು ಆರು ತಿಂಗಳು ನಮ್ಮಲ್ಲೇ ಬೆಳೆಸ್ಬಿಟ್ಟು ಆ ನಂತರದಲ್ಲಿ ಮಾರಾಟ ಮಾಡ್ತೀವಿ ಇವೆಲ್ಲ. ಇವಾಗ ರೆಡಿ ಮಾಡಿರೋ ಗಿಡಗಳಿದ್ದಾವೆ, ಅದು ಇನ್ನೊಂದು ಎರಡು ತಿಂಗಳವರೆಗೂ ಸಿಗಲ್ಲ ಸರ್ ಅದು ಗಿಡಗಳು. ಇಲ್ಲಿ ಬನ್ನಿ ಸರ್, ಹಂಗೆ
ಒಂದು ಗಿಡದಲ್ಲಿ ಎಷ್ಟು ಮಾಡ್ತೀರಾ ಸರ್ ಈಗ?
ನಮ್ಮಲ್ಲಿ ಒಂದು ಐವತ್ತು ಮಾತ್ರ ಮಾಡ್ಕೊಳ್ತೀವಿ ಸರ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಗಿಡಗಳಿಗೆ ನಾವೇ ತೊಂದರೆ ಕೊಟ್ಟಂಗೆ ಆಗುತ್ತೆ. ಆಮೇಲೆ ನಾನು ಗಿಡ ಕಸಿ ಮಾಡ್ಬೇಕಾದ್ರೆ ನಾನು ನಿನ್ನಿಂದ ದುಡಿತಾ ಇದ್ದೀನಪ್ಪ, ಕಟ್ ಮಾಡ್ತಿದ್ದೀನಿ, ನಿನಗೂ ನೋವಾಗುತ್ತೆ ಅಂತ ಇದು ಮಾಡ್ಕೊಂಬೇಡ ಅಂತ ಗಿಡದ ಹತ್ರ ಬೇಡ್ಕೊಳ್ಳೋ ಥರ ಇದು ಮಾಡ್ಕೊಂಡು ಕಸಿ ಕಟ್ತೀನಿ ಸರ್.
ಹಾಂ,
ಯಾಕಂದ್ರೆ ಅನ್ನ ಕೊಡ್ತಾ ಇರೋದೇ ಅದು ನನಗೆ ಇವತ್ತು.
ಹೌದು
ಅದಕ್ಕೂ ನೋವಾಗುತ್ತೆ ನಮಗೆಲ್ಲೋ ಒಂದು ಸ್ವಲ್ಪ ಟಚ್ ಆದ್ರೂ ಕುಯ್ಕೊಂಡ್ರು ನೋವಾಗಲ್ವ ಸರ್.
ಹೌದು ಹೌದು.
ಆದ್ರೂ ಏನು ಮಾಡೋಕ್ಕಲ್ಲ, ದುಡಿಮೆ ಮಾಡಲೇಬೇಕು. ಹಂಗಂತೇಳಿ ಕುಂತ್ಕೊಳ್ಳೋಕ್ಕಾಗಲ್ವಲ್ಲ ಸರ್. ಯಾವ್ದಾನ ಒಂದು ಆದಾಯ ಅದು ಇದು ಮಾಡ್ಕೊಳ್ತಲೇ ಇರಬೇಕು.
ಒಂದು ವಾರ್ಷಿಕ ಒಂದು ಮೂ ನಲ್ವತ್ತಿಂದ ಐವತ್ತು ಗಿಡ ಮಾಡ್ಕೋತೀರ?
ಅಷ್ಟು ಅಷ್ಟೇ ಸರ್ ಮಾಡ್ಕೊಳ್ಳೋದಷ್ಟೇ. ವರ್ಷದಲ್ಲಿ ಒಂದು ಐವತ್ತರಿಂದ ಅರವತ್ತು ಗಿಡ ಮಾಡ್ಕೊಳ್ತೀವಿ. ಇದು ಇದ್ದಂತೆ ಬೇರೆ ಬೇರೆ ಎಲ್ಲ ಮಾಡ್ತಾ ಇರ್ತೀವಲ್ಲ.
ಹ್ಞೂ
ನಮಗೆ ರೂಸ್ಟಾಗಿ ಬೆಳ್ಸೋಕ್ಕೇ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಡುತ್ತೆ ಸರ್. ಒಂದೊಂದು ಟೈಮು ಬೆಳೆಯೋದೇ ಇಲ್ಲ.
ಹ್ಞೂ
ಅಂದರೆ ಕ್ರೇಟಲ್ಲಾಗಿ ಬೆಳೆಸಿರ್ತೀವಿ, ಇಲಿಗಳು ಇರುವೆ ಅವು ಇವು ಎಲ್ಲ ತಿಂದ್ಬಿಟ್ಟು ಕಾ ಇದು ಮಾಡಿಬಿಡ್ತವೆ, ಬೆಳೆ ಬೆಳವಣಿಗೆ ಆಗಲ್ಲ ಅದು.
ಹ್ಞೂ ಹ್ಞೂ
ಅದರಲ್ಲೇ ಒಂದು ಮೂವತ್ತು ನಲ್ವತ್ತು ಗಿಡ ಸಿಗ್ಬೇಕಾದ್ರೆ ಹೆಚ್ಚು ಆ ಥರ ಆಗ್ಬಿಡುತ್ತೆ ಸರ್. ಇದು ಪಂಡಾಪಲ್ ಅಂತ ಹೇಳಿ ಹೇಳಿದ್ನಲ್ಲ,
ಎಲ್ಲಿದೆ ಸರ್?
ಇದೆಲ್ಲ ಸೀತಾಫಲ ಜಾತಿಗೆ ಸೇರಿದಂಥ ಗಿಡಗಳು ಸರ್ ಇದು.
ಹ್ಞೂ
ಕೆಲವೊಬ್ಬರು ಇದನ್ನು ಹನುಮಫಲ ಅಂತ ಕರೀತಾರೆ, ಆದರೆ ಹನುಮಫಲ ಗಿಡ ಬಂದು ಇದಲ್ಲ, ಇದೇ ಬೇರೆ ವೆರೈಟಿ.
ಹ್ಞೂ ಓಕೆ.
ಅಂದರೆ ಇದು ನಮಗೆ ಏನು ಅಂದರೆ ಸೀತಾಫಲ ಜಾತಿಲಿ ಈ ರೊಲೇನಿಯಾ ಅಂತ ಬರುತ್ತೆ, ಅದು ಮಾಮೂಲಿ ಸೀತಾಫಲಗಳು.
ಹ್ಞೂ
ಇವಕ್ಕೆಲ್ಲ ಕಸಿ ಕಟ್ಟಲಿಕ್ಕೆ ಇದು ಬೀಜನ ಉಪಯೋಗಿಸ್ಕೊಳ್ತೀವಿ ನಾವು. ಆಮೇಲೆ ತಿನ್ನಲಿಕ್ಕೆ ಅಷ್ಟು ಚೆಂದ ಇಲ್ಲ ಅಂದರೂ ಇಲ್ಲ ಅಂದ್ರೂ ಹಣ್ಣು ಜ್ಯೂಸ್ ಪಸ್ ಪರ್ಪಸ್ ಚೆನ್ನಾಗಿರುತ್ತೆ ಸರ್ ಇದು.
ಹ್ಞೂ
ಒಬ್ಬೊಬ್ಬರು ಒಂದೊಂದು ಗಿಡ ಹಾಕೊಂಡ್ರೆ ಉತ್ತಮ ಅಷ್ಟೇ. ಅದೆಲ್ಲ ಮನೆಗೆ ತಿನ್ನೋಕೆ ಚೆನ್ನಾಗಿರುತ್ತೆ ಸರ್ ಅಷ್ಟೇ, ಯಾರೂ ಇಷ್ಟಪಡಲ್ಲ ಇಷ್ಟಪಡಲ್ಲ ಸರ್ ಅದೆಲ್ಲ.
ಹಾಂ, ಅಂದರೆ ಮಾರ್ಕೆಟಲ್ಲೂ ಅಷ್ಟು ಇದಿಲ್ಲ.
ಸರ್ ಇದು ಕ್ರಿಕೆಟ್ ಬಾಲ್ ಅಂತೇಳಿ
ಅಂದರೆ ಯಾವುದಾದ್ರು ಒಂದು ಆಯುರ್ವೇದಿಕ್ ಇದೆ ಗುಣ ಅಂತೂ ಇದ್ದೇ ಇರುತ್ತಲ್ವ ಸರ್?
ಇದ್ದೇ ಇರುತ್ತೆ ಸರ್. ಯಾವುದೇ ಹಣ್ಣಲ್ಲಿ ಆಯುರ್ವೇದಿಕ್ ಗಿಡ ಇದು ಗುಣ ಗುಣ ಇದ್ದೇ ಇರುತ್ತೆ ಪ್ರತಿಯೊಂದು ಗಿಡದಲ್ಲೂ ಸರ್. ಇದು ನಿಮಗೆ ಕ್ರಿಕೆಟ್ ಬಾಲ್ ಅಂತೇಳಿ ಸ ಇದರಲ್ಲಿ ಕೇಳಿದ್ದೀರಲ್ಲ ಸಪೋಟದಲ್ಲಿ, ಆ ವೆರೈಟಿ ಸರ್ ಇದು.
ಹಾಂ. ಹ್ಞೂ ಹ್ಞೂ
ನೋಡಿ ಸರ್, ಇಲ್ಲೆಲ್ಲ ಕಾಯಿಗಳು ಸ್ಟಾರ್ಟ್ ಆಗ್ತಾಯಿದೆ, ಇಲ್ಲೆಲ್ಲ ದಪ್ಪದಿದೆ, ಚಿಕ್ಕ ಚಿಕ್ಕ ಗಿಡದಲ್ಲೇ ಬಿಟ್ಬಿಡ್ತವೆ ಸರ್ ಎಲ್ಲ.
ಹ್ಞೂ
ಇದೇನು ಅಂದರೆ ನಾವು ಕಿರಾಣಿ ಗಿಡ ಅಂತ ಬರುತ್ತೆ, ಆ ಗಿಡಕ್ಕೆ ಕಸಿ ಮಾಡ್ತೀವಿ ಸರ್ ಇದು.
ಹ್ಞೂ ಅಂದರೆ ನಮ್ಮ ನಾಟಿ ಸಪೋಟಗಿಂತ ಡಿಫ್ರೆಂಟ್ ಆಗಿರುತ್ತೆ ಇದು.
ಅಂದರೆ ಕ್ರಿಕೆಟ್ ಬಾಲ್ಗಿಂತ ಉತ್ತಮ ಅಂತಂದರೆ ಇವಾಗ ಅದರಲ್ಲಿ ಕಾಲಪತ್ತಿ ಅಂತ ಬರುತ್ತೆ, ಇಲ್ಲಿ ಮುಂದೆ ಇದೆಯಲ್ಲ ಸರ್, ಇಲ್ಲಿ ಇಲ್ಲಿ ಬನ್ನಿ ಸರ್, ಇಲ್ಲಿ ತೋರಿಸ್ತೀನಿ ನಿಮಗೆ.
ಹ್ಞೂ
ನೋಡಿ ಸರ್, ಇದೆಲ್ಲ ಇದು ಸ್ವಲ್ಪ ಉದ್ದ ಬರುತ್ತೆ ಇದು ಹಣ್ಣುಗಳು. ಈ ಹಣ್ಣುಗಳೆಲ್ಲ ಉದ್ದ ಬರುತ್ತೆ.
ಹ್ಞೂ
ಸ್ವೀಟ್ ಅತಿ ಹೆಚ್ಚಾಗಿ ಸ್ವೀಟ್ ಇರುತ್ತೆ. ಸಪೋಟ ಫ್ಯಾಮಿಲಿಯಲ್ಲಿ ಹುಡುಕ್ತಾ ಹೋದರೆ ಸರ್ ಇವಾಗ ನಮಗೆ ಅರ್ಧ ಕೆ ಜಿ ಸಪೋಟವರೆಗೂ ಬರ್ತವೆ. ಫೈವ್ ಜಿ ಸಪೋಟ ಅಂತ ಹೇಳಿ ಅದು ಥೈಲ್ಯಾಂಡ್ ವೆರೈಟಿ, ಅದೊಂದು ಸಪೋಟ ಇದೆ.
ಹಾಂ ಹಾಂ
ಆಮೇಲೆ ಸಪೋಟೆ ಫ್ಯಾಮಿಲಿ ಬೇರೆ, ಸಪೋಟ ಫ್ಯಾಮಿಲಿ ಬೇರೆ ಸರ್. ಅದು ಸಪೋಟ ಫ್ಯಾಮಿಲಿ ಬಂದು ಬನಾನಾ ಸಪೋಟ ಬರುತ್ತೆ, ತಾಯಿ ಬಂದು ಸಪೋಟ ಬರುತ್ತೆ, ಕ್ರಿಕೆಟ್ ಬಾಲು, ಕಾಲಾಪತ್ತಿ, ಮೆಗಾ ಸಪೋಟ ಅಂತೇಳಿ ಈ ಥರ ಎಲ್ಲ ವೆರೈಟಿ ಬರುತ್ತೆ.
ಹ್ಞೂ
ಸಪೋಟ ಫ್ಯಾಮಿಲಿಲಿ ಬ್ಲಾಕ್ ಸಪೋಟ ಬರುತ್ತೆ, ವೈಟ್ ಸಪೋಟ ಬರುತ್ತೆ, ಆಮೇಲೆ ಮೇಮೆ ಸಪೋಟ ಅಂತ ಬರುತ್ತೆ. ಕೆಲವೊಂದು ವೆರೈಟಿಗಳು ಇದ್ದೇ ಇರುತ್ತೆ ಅದರಲ್ಲಿ. ಮೇಮೆ ಸಪೋಟ ಬಂದು ಕೆಲವ್ರು ಹೇಳೋ ಪ್ರಕಾರ ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿ ಬರುತ್ತಂತೆ. ಪರ್ ಗ್ರಾಫ್ಟೆಡ್ ಪ್ಲಾಂಟೇ ನಾಲ್ಕು ಸಾವಿರದಿಂದ ಐದು ಸಾವಿರ ಇರುತ್ತೆ ಅಂತಾರೆ ಸರ್ ಎಲ್ಲ.
ಇಷ್ಟು ವೆರೈಟಿ ಮಾಡ್ಬೇಕಂದ್ರೆ ಅವಾಗ ಗ್ರಾಫ್ಟಿಂಗ್ ಮಾಡಿಕೊಂಡೇ ಮಾಡಿದಂಥದ್ದು ಹೇಗೆ ಸರ್ ಇದು?
ಸರ್ ತಂದು ಹಾಕೊಂಡಿದ್ದೀನಿ ಇವಾಗ. ಸರ್ ಅದೇನೋ ಗೊತ್ತಿಲ್ಲ, ಇಂಡೋನೇಷ್ಯಾ, ಥೈಲ್ಯಾಂಡು ಇದ್ ಕಡೆ ಎಲ್ಲ ಇವಾಗ ಪ್ರಚಲಿತ ಏನು ಅಂತಂದ್ರೆ ಅಲ್ಲಿ ಹೆಚ್ಚಿಂದ ಬೆಳೀತಾ ಇದ್ದಾರೆ.
ಹ್ಞೂ
ನಮ್ಮಲ್ಲಿ ಇನ್ನೂ ಅದು ಇಲ್ಲ. ಇವಾಗ ಕೇರಳದಲ್ಲೆಲ್ಲ ಬೆಳೆದಿದ್ದಾರೆ. ವೆಲೆಯತ್ ಗಾರ್ಡನ್ ಅಂತ ಇರ್ಬೋದು, ಹೋಮ್ ಗ್ರೌನ್ ಅಂತ ಇದೆ, ಸುಮಾರು ಜನ ಅಲ್ಲೆಲ್ಲ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ನಮ್ಮಲ್ಲಿ ಇವಾಗ ತಂದು ಇಟ್ಕೊಂಡಿದ್ದೀನಿ, ಹಾಕ್ಬೇಕು ಅದೆಲ್ಲ.
ಓಕೆ.
ಆಮೇಲೆ ಚೆರಿನಲ್ಲಿ ಬಾರ್ಬಡೋಸ್ ಚೆರಿ ಅಂತ ಸರ್ ಇದು, ನೀವು ಇಲ್ಲೆಲ್ಲ ನೋಡ್ತಾ ಇರ್ಬೋದು. ಅಂದರೆ ಇದೊಂದು ವೆಸ್ಟ್ ಇಂಡೀಸ್ ದೇಶದ ಹಣ್ಣು ಸರ್ ಚೆರಿ ಇದು.
ಹ್ಞೂ
ಇದೇನು ಅಂತಂದರೆ ತುಂಬ ಹಣ್ಣುಗಳು ಬಿಡ್ತವೆ ಸರ್. ವೈದ್ಯರು ಹೇಳೋ ಪ್ರಕಾರ, ಅಂದರೆ ಡಾಕ್ಟ್ರುಗಳು ಸರ್, ಚೆರಿನಲ್ಲಿ ಅನೇಕ ಸಿ ವಿಟಮಿನ್ಸ್ ಅಂಶಗಳಿರೋದ್ರಿಂದ
ಹಾಂ
ಈ ಹೃದಯಾಘಾತ ಅಂತ ಇಂಥದಕ್ಕೆಲ್ಲ ಚೆರಿನ ಉಪಯೋಗಿಸೋಕ್ಕೆ ಡಾಕ್ಟ್ರುಗಳು ಸಜೆಷನ್ ಮಾಡ್ತಾರೆ.
ಓಕೆ ಸರ್.
ಕೆಲವೊಬ್ಬರು ಬಂದು ಚೆರಿ ಫ್ರೂಟ್ಸ್ ಎಲ್ಲ ಇಲ್ಲಿ ತಗೊಂಡೋಗ್ತಾರೆ ಸರ್ ಇದು.
ಹಾಂ ಹಾಂ ಹಾಂ.